Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಏನಿದು, ಎಲ್ಲರೂ ಹೊರಟಿದ್ದೀರಾ, ಏನು ಹಿಂಗೆ ರೆಡಿ ಆಗಿಬಿಟ್ಟಿದ್ದೀರಾ ಅಂತ ಏನಾದರೂ ಕೇಳಿದ್ರೆ, ಆ್ಯಕ್ಚುಲಿ ಈ ಮೇಕಪ್ ಲುಕ್ ನಾನು ಹೆಂಗೆ ರೆಡಿ ಆಗ್ತೀನಿ ಅಂತ ತೋರಿಸೋದಕ್ಕೋಸ್ಕರ ಫೌಂಡೇಶನ್ನ ಮೇಕಪ್ ಲುಕ್ಕನ್ನ ಹೆಂಗೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಫೌಂಡೇಶನ್ ಹೆಂಗೋ ಯೂಸ್ ಮಾಡ್ಕೊಳ್ತೀವಿ, ಸೊ ಪ್ರೈಮರ್ ಹೆಂಗೋ ಯೂಸ್ ಮಾಡ್ತೀವಿ, ಸೊ ಸನ್ಸ್ಕ್ರೀನ್ನ ಬಿಟ್ಟೇ ಬಿಡ್ತೀವಿ. ಸೊ ಆ ಥರ ಇದ್ದೆಲ್ಲ ಏನು ಮಾಡದೆ ಹೆಂಗೆ ರೆಡಿ ಆಗಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿ ನಾನೀಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಎಲ್ಲಾದರೂ ಹೊರಗಡೆ ಹೋಗೋದಕ್ಕೋಸ್ಕರ, ಇಲ್ಲ ಯಾರ್ದಾದ್ರು ಎಲ್ಲಾದರೂ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ, ಯಾ ಮಾಲಿಗೆ ಹೋಗ್ತಾ ಇದ್ದೀನಿ, ಮೂವಿಗೆ ಹೋಗ್ತಾ ಇದ್ದೀನಿ, ಆ ಥರದ್ದೆಲ್ಲ ಏನಾದರೂ ಇದ್ದಾಗ ಸೊ ಇಷ್ಟು ಸಿಂಪಲಾಗಿ ರೆಡಿ ಆಗ್ತೀನಿ. ಇದು ಹೆಂಗೆ ರೆಡಿ ಆಗ್ತೀನಿ ಏನು ಅನ್ನೋದ್ರ ಬಗ್ಗೆ ಇವಾಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಟ್ ಫೌಂಡೇಶನ್ ಎಲ್ಲನೂ ಕೂಡ it's depend on you. Maybelline ತೊಗೊಳ್ತೀರಾ ಇಲ್ಲಾಂದರೆ ಬೇರೆ, ನಾನು ಪಿಲಿಗ್ರಿಮ್ ತೊಗೊಂಡಿದ್ದೀನಿ, ಸೊ ನೀವು ಯಾವುದಾದ್ರೂ ಬೇರೆ ತೊಗೋಬೋದು. ಆದರೆ ಯಾವ ಥರ ಅಪ್ಲೈ ಮಾಡ್ಕೋಬೇಕು, ಸೊ ಹೆಂಗೆ ಚೂಸ್ ಮಾಡಬೇಕು, ಇದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ಮೇಕಪ್ ಅಂತ ಹೇಳಿ ಬಂದಾಗ, ಎಲ್ಲರೂ ಹೊರಗಡೆ ಹೋಗಬೇಕು ಅಂತ ಹೇಳಿ ಬಂದಾಗ ಫಸ್ಟು ಜಸ್ಟ್ ಮಾಯ್ಶ್ಚರೈಸರ್ ಹಚ್ಕೊಂಡು ಫೌಂಡೇಶನ್ ಹಚ್ಕೊಂಡು ರೆಡಿ ಆಗಿಬಿಡ್ತೀವಿ. ಸೊ ನಾರ್ಮಲಾಗಿ ಹಂಗೆ ಮಾಡ್ಕೋಬಾರ್ದು ಹೊರಗಡೆ ಹೋಗಬೇಕಾದ್ರೂ ಕೂಡ. ಸೊ ಫಸ್ಟ್ ತುಂಬ ಹಚ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಇಲ್ಲ ಒಂದು ಸೆರಮ್ ಹಚ್ಕೊಳ್ಳಿ, ಇಲ್ಲ ಒಂದು ಮಾಯ್ಶ್ಚರೈಸರ್ ಹಚ್ಕೊಳ್ಳಿ, ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಹಚ್ಕೊಳ್ಳಿ. ಸೆರಮ್ ಇಲ್ಲ ಮಾಯ್ಶ್ಚರೈಸರ್ನ ಹಚ್ಕೊಂಡು ಅದ್ರ ಮೇಲೆ ಸನ್ಸ್ಕ್ರೀನ್ ಹಚ್ಚಿ, ಸನ್ಸ್ಕ್ರೀನ್ ಹಚ್ಚಿ ಆದಮೇಲೆ ಸ್ಕಿನ್ ಪ್ರಿಪೇರ್ ಆದಮೇಲೆ ನಾವು ಮೇಕಪ್ನ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಸೊ ಅದನ್ನು ನಾನು ಹೆಂಗೆ ಅಂತ ಈಗ ತೋರಿಸ್ತಾ ಹೋಗ್ತೀನಿ. ಸೊ ಈಗ ನಾನು ಫೇಸಲ್ಲಿ ಏನೂ ಹಚ್ಕೊಂಡಿಲ್ಲ, ನಾನು ಜಸ್ಟ್ ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ, ಚೆನ್ನಾಗಿ ಅನ್ನಿಸ್ತಾ ಇರಲಿಲ್ಲ ನನಗೆ. ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ನ ಸ್ಕಿನ್ ಒಂದು ಸ್ವಲ್ಪ ಮಾಯ್ಶ್ಚರ್ ಮಾಡ್ಕೋತೀನಿ. ಇಲ್ಲಾಂದರೆ ಕೆಲವೊಂದು ಸರಿ ಇದು ಮೇಕಪ್ ಆಗಿರೋದ್ರಿಂದ ತುಂಬ ಕಡಿಮೆ ಹಾಕೋತೀನಿ ನಾನು ಮಾಯ್ಶ್ಚರೈಸರ್. ಸೊ ಇದ್ರ ಬದಲು ನೀವು ಕ್ರೀಮ್ ಬೇಡ ಅಂತ ಅಂದರೆ ಸೆರಮ್ ಕೂಡ ಯೂಸ್ ಮಾಡ್ಬೋದು. ಸೊ ಸ್ವಲ್ಪ ಈ ಥರ ಕ್ರೀಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ಮೇಕಪ್ಗೂ ಮುಂಚೆ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳೇಬೇಕು. ಮೇಕಪ್ಗಿಂತ ಜಾಸ್ತಿ ಇಂಪಾರ್ಟೆಂಟ್ ಸ್ಕಿನ್ ನನಗೆ. ಸೊ ನಾನು ಸ್ಕಿನ್ನಿಗೆ ಕೊಡೋ ಅಷ್ಟು, ಅಂದರೆ ಸ್ಕಿನ್ ಕೇರ್ ಅದಕ್ಕೆ ಮೇನ್, ಅದಕ್ಕೆಲ್ಲ ಕೊಡೋ ಅಷ್ಟು ಇಂಪಾರ್ಟೆನ್ಸ್ ಮೇಕಪ್ಗೆಲ್ಲ ಕೊಡೋಲ್ಲ ನಾನು. 24 ಗಂಟೆ ನಾನು ಮೇಕಪ್ ಮಾಡಿಕೊಂಡೇ ಕುತ್ಕೊಳ್ಳೋಕ್ಕಾಗತ್ತಾ? ಸೊ ಸ್ಕಿನ್ ಒಂದು ಚೆನ್ನಾಗಿತ್ತು ಅಂದರೆ ಮೇಕಪ್ಪು ಬೇಕಾಗಿರಲ್ಲ, ಏನೂ ಬೇಕಾಗಿರಲ್ಲ.
ಸೊ ಹಾಗೆ ಕಿವಿ ಕಲರ್ ಚೇಂಜ್ ಆಗಿಬಿಡುತ್ತಿಲ್ಲ ಅಂದರೆ ಬಿಸಿಲಿಗೆ ಹೋದಾಗ. ಸೊ ಹಾಗೆ ಇಯರ್ಸ್ನು ಕೂಡ ಸ್ವಲ್ಪ ಸನ್ಸ್ಕ್ರೀನ್ ಹಚ್ಕೋಬೇಕಾಗುತ್ತೆ. ನಾನಿಲ್ಲಿ ಫೌಂಡೇಶನ್ ಅಂತ ಹೇಳಿ ಏನು ತೊಗೊಳ್ತೇನೆ, ಪಿಲ್ಗ್ರಿಮ್ದವ್ರದ್ದು ತೊಗೊಳ್ತಾ ಇದ್ದೀನಿ, ಡ್ರೀಮ್ ಮ್ಯಾಟ್ ಸಿರಮ್. ಇದನ್ನು ಸ್ವಲ್ಪ ತೊಗೊಳ್ತೀನಿ, ಒಂದೇ ಒಂದು ಚೂರೇ ಚೂರು ತೊಗೊಳ್ತೀನಿ, ಜಾಸ್ತಿನೇ ಬಂದುಬಿಡಿದೆ, ಒಂದು ಡ್ರಾಪ್. ಇದಕ್ಕೆ ನಾನು ಮಾಯ್ಶ್ಚರೈಸರ್ನ ಮಿಕ್ಸ್ ಮಾಡ್ಕೊಳ್ತೀನಿ, ಸ್ವಲ್ಪ ಮಾಯ್ಶ್ಚರೈಸರ್. ನನಗೆ ತುಂಬ ಹೈ ಕವರೇಜ್ ಎಲ್ಲ ಏನು ಬೇಕಾಗಲ್ಲ. ಸೊ ನಾನು ತುಂಬ ಮೇಕಪ್ ಮಾಡಿಕೊಂಡ್ರೆ ಚೆನ್ನಾಗೂ ಕಾಣಿಸಲ್ಲ, ಏನೋ ತುಂಬ ಏನೋ ಮುಖದಲ್ಲಿ ಪೇಂಟ್ ಹಚ್ಕೊಂಡಾಗೆ ಫೀಲ್ ನನಗೆ. ಸ್ವಲ್ಪ ಒಂದು ಮಾಯ್ಶ್ಚರೈಸರ್ ಯಾವುದಾದ್ರೂ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಇದು ಪ್ರೈಮರ್ ಅಲ್ಲ, ಪ್ರೈಮರ್ ಬರುತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಒಂದು. ಸೊ ಇಲ್ಲಿ ನಾನು ಲ್ಯಾಕ್ಮಿ ಅವ್ರದ್ದು ಪ್ರೈಮರ್ ತೊಗೊಳ್ತಾ ಇದ್ದೀನಿ. ಲ್ಯಾಕ್ಮಿದು ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ ಇದು. ಮೇಕಪ್ ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂದರೆ, ನೀವು ಎಷ್ಟೇ ಕೈಯಿಂದ ಹಾಕಿ ಉಜ್ಜಿದ್ರೂ ಏನು ಅಷ್ಟೊಂದೆಲ್ಲ ಹೋಗಲ್ಲ. ಸೊ ಸ್ವಲ್ಪ ಒಂದು ಡ್ರಾಪ್ ಅಷ್ಟು ನೋಡಿ, ಕಾಣಿಸ್ತಾ ಇದೆಯಾ? ಓಕೆ, ಕಾಣಿಸ್ತಾ ಇದೆ. ಸೊ ಪ್ರೈಮರ್ ಈ ಮೂರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಓಕೆ, ಈ ಥರ ಮಿಕ್ಸ್ ಮಾಡ್ಕೊಳ್ತೀನಿ. ನನ್ನ ಹತ್ರ ಮೇಕಪ್ ಬಗ್ಗೆ ಜಾಸ್ತಿ ಇದಕ್ಕೆ ಅಂತಲೇ ಏನೋ ಪ್ಲೇಟ್ ಬರುತ್ತಂತೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ, ಅದೆಲ್ಲ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಅಂದರೆ ನೋಡೇ ಇಲ್ಲ ಅಂತ ಅಲ್ಲ, ನನಗೆ ಬೇಕಾಗಿಲ್ಲ ಅದು ಅಷ್ಟೊಂದೆಲ್ಲನೂ ಅಂತ ಹೇಳಿ. ಸೊ ಪ್ರೊಫೆಷ್ನಲ್ ಮೇಕಪ್ ಮಾಡಿಕೊಂಡು ಎಲ್ಲಿಗೆ ಹೋಗೋದಿದೆ ನಾನು? ಏನೇ ಪಾರ್ಟಿ, ಏನೇ ಪಬ್, ಏನೇ ಫಂಕ್ಷನ್ಸ್ಗಳಿದ್ರು, ಫ್ಯಾಮಿಲಿ ಫಂಕ್ಷನ್ಸ್ಗಳಿದ್ರು ನೀಟಾಗಿ ರೆಡಿ ಆಗಿ ಒಳ್ಳೆ ಡ್ರೆಸ್ ಹಾಕ್ಕೊಂಡು ಚೆನ್ನಾಗಿ ಕಾಣಿಸೋಕ್ಕೆ ಎಷ್ಟು ಬೇಕೋ ಅಷ್ಟಿದ್ರೆ ಸಾಕು. ಸೊ ಈಗ ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕೈಯಲ್ಲೇ ನೀಟಾಗಿ ಬ್ಲೆಂಡ್ ಮಾಡಿಬಿಡ್ತೀನಿ. ಓಕೆ, ಒಂದು ಸ್ಮಾಲ್ ಮಿರರ್ ತೊಗೊಳ್ತೀನಿ ನಾನೀಗ. ಸೊ ಯಾಕೆಂದರೆ ನಾನು ಲಾಸ್ಟ್ ಟೈಮೇ ಹೇಳಿದಾಗೆ ನನಗೆ ಮೇಕಪ್ ಆಗಲಿ ಸ್ಕಿನ್ ಕೇರ್ ಆಗಲಿ ಮಾಡ್ಕೋಬೇಕಾದ್ರೆ ತುಂಬ ಬೆಳ್ಳ ಬೆಳ್ಳ ಕಾಣಿಸ್ತಾ ಇದ್ದೀನಲ್ಲ, ನೋಡ್ತಾ ಇರಿ ಎಷ್ಟು ಚೆನ್ನಾಗಿ ಸೆಟ್ ಆಗುತ್ತೆ ಇದು ಸ್ಕಿನ್ಗೆ ಅಂತ ಹೇಳಿ. ನನಗೂ ಅದು ತುಂಬ ಬೆಳ್ಳಗೆ ಏನೋ ಒಂದು ಪೇಂಟ್ ಹೊಡ್ಕೊಂಡು ಹೋದೆ ಅನ್ನೋ ಥರ ಕಾಣಿಸೋದು ನನಗೂ ಇಷ್ಟ ಇಲ್ಲ. ಯಾವಾಗ್ಲೂ ಕೂಡ ಈ ಹೇರ್ ಲೈನ್ಸ್ ಇರುತ್ತೆ ನೋಡಿ, ಇದನ್ನು ನೀಟಾಗಿ ಕವರ್ ಮಾಡಿಕೊಳ್ರಿ, ಇಲ್ಲ ಚೆನ್ನಾಗಿ ಕಾಣಿಸಲ್ಲ ನೀವು.
ಈ ಥರ ನಾನು ಸ್ವಲ್ಪ ಸ್ಮಾಲ್ ಮಿರರ್ ತೊಗೊಂಡ್ಬಿಡ್ತೀನಿ. ನೀಟಾಗಿ ಬ್ಲೆಂಡ್ ಅಂತೂ ಆಗೋಗ್ಬಿಟ್ಟಿದೆ ಇದು ನೋಡಿ. ಇದನ್ನೆಲ್ಲ ನಾನು ಒಂದು ಚಿಕ್ಕ ಚಿಕ್ಕ ಡೀಟೇಲ್ಸ್ಗಳಿವೆಲ್ಲ, ಸೊ ನಾವು ಇದನ್ನೆಲ್ಲ ಮಿಸ್ ಮಾಡಬಾರ್ದು. ಓಕೆ, ಎಲ್ಲೂ ಜಾಸ್ತಿ ಆಗಿಲ್ಲ. ಲೈಟ್ಸಿಗೆ ಆ ಥರ ಅನ್ನಿಸ್ತಾ ಇದೆ, ಬಟ್ ನಾನು ಅದು ಸರಿ ಮಾಡ್ತೀನಿ. ಓಕೆ, ನಾನೀಗ ಕಾಂಪ್ಯಾಕ್ಟ್ ತೊಗೊಂಡಿದ್ದೀನಿ. ಕಾಂಪ್ಯಾಕ್ಟಲ್ಲಿ ಮುಖಕ್ಕೆ ನೀಟಾಗಿ ನೀಟಾಗಿ ಒಂದು ಪೌಡರ್ ಸ್ಪಾಂಜಲ್ಲಿ ಬೇಕಂತ ಅಂದರೆ ನನಗೆ ರಿಯಲಾಗಿ ತುಂಬ ಚೆನ್ನಾಗಿ ಸೆಟ್ ಆಗಿದೆ ಇದು. ಬಟ್ ಕ್ಯಾಮ್ರಾದಲ್ಲಿ ಸ್ವಲ್ಪ ಜಾಸ್ತಿ ಆಯಿತು ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಕರೆಕ್ಟಾಗಿ ಲೈಟಿಗೆ ಇಟ್ಬಿಟ್ಟು ತೋರಿಸ್ತೀನಿ. ಕ್ಯಾಮ್ರಾ ಏನು ಕಟ್ ಮಾಡ್ತಾ ಇಲ್ಲ ನಾನು. ಓಕೆ, ನೀಟಾಗಿ ತೋರಿಸ್ತಾ ಇದ್ದೀನಿ. ಫುಲ್ ಕವರ್ ಆಗಿದೆ, ಫುಲ್ ಕವರ್ ಆಗಿದೆ. ಸೊ ಏನಿಲ್ಲ, ನೀಟಾಗಿ ರೆಡಿ ಆಗಿ ಹಾಗೇ ರೆಡಿ ಆಗ್ತಾ ಆಗ್ತಾ ನಿಮ್ಗೆ ಕ್ಲೀನಾಗಿ ಕಾಣಿಸುತ್ತೆ. ಸೊ ಇದು ನೋಡಿ, ಈ ಥರ ಸೆಟ್ ಆಗಿದೆ. ಸೊ ನಾನೇನು ಮಾಡ್ತೀನಿ ಅಂದರೆ ಐಬ್ರೋ ಪೆನ್ಸಿಲ್ ತೊಗೊಂಡು ಫಸ್ಟು ಔಟ್ಲೈನರ್ ಏನಿದೆ ಅದನ್ನು ನೀಟಾಗಿ ಮಾಡ್ಕೊಂಡ್ಬಿಡಿ. ನಾನು ತುಂಬ ಶಾರ್ಪ್ ಇರೋದು ತೊಗೊಳ್ಳಲ್ಲ.
ನನ್ನ ಡ್ರೆಸ್ಸು ಕೂಡ ತುಂಬ ಆಕ್ವರ್ಡ್ ಇರೋದೆಲ್ಲ ಹಾಕಲ್ಲ. ಮೀನ್ಸ್ ನನಗೆ ಅನಿಸುತ್ತೆ ಸ್ಲೀವ್ಲೆಸ್ ಎಲ್ಲ ಯೂಸ್ ಮಾಡಲ್ಲ. ಜೀನ್ಸ್ ಮತ್ತು ಟೀ ಶರ್ಟ್ ಯೂಸ್ ಮಾಡಿದ್ರು ಕೂಡ ಬ್ಯಾಗಿ ಟೀ ಶರ್ಟ್ಸ್, ಬ್ಯಾಗಿ ಜೀನ್ಸ್ಗಳನ್ನ ಯೂಸ್ ಮಾಡ್ತೀನಿ ಆ ಥರ. ಸೊ ನೆನ್ನೆ ನಾನು ತೋರಿಸಿದ್ದೆ ಅದೇ ಲಿಪ್ಸ್ಟಿಕ್ಗೆ ಅದರ ಮೇಲೆ ಒಂಚೂರು ಇದನ್ನು ಯಾಕೆ ತೊಗೊಳ್ತೀನಿ ಅಂದರೆ ಕಣ್ಣಿಗೂ ಕೆಲವೊಂದು ಸರಿ ನಾನು ಇದನ್ನೇ ಹಚ್ಕೊಳ್ತೀನಿ. ಓಕೆ, ಸೊ ಇದನ್ನೇ ಸ್ವಲ್ಪ ನೋಸ್ ಮೇಲೆ ಮತ್ತು ಹಿಂಗೆ ಇದಕ್ಕೆ ಈ ಲಿಪ್ಸ್ಟಿಕ್ ಹಚ್ಕೊಳ್ಳೋಕ್ಕೆ ಯಾವುದು ಲಿಪ್ ಲೈನರ್ ಆಗಲಿ, ಇಲ್ಲಾಂದರೆ ಲಿಪ್ ಬಾಮ್ನ ಮೊದಲೇ ಹಚ್ಕೊಳ್ಳೋದಾಗಲಿ ಅದೆಲ್ಲ ಏನು ಬೇಡ. ಎಷ್ಟು ಮಾಯ್ಶ್ಚರೈಸರ್ ಆಗಿದೆ ಅಂತ ಅಂದರೆ ನೀವು ಹಚ್ಕೊಂಡ ತಕ್ಷಣ ಹಂಗೆ ಕ್ಲೀನಾಗಿ ಸೆಟ್ ಆಗಿಬಿಡುತ್ತೆ. ಸೊ ಇದು ಸೆಟ್, ನನ್ನ ಮೇಕಪ್ ಆಲ್ಮೋಸ್ಟ್ ಆಗ್ತಾಯಿದೆ. ಸೊ ಇನ್ನೂ ಒಂದು ನನ್ನ ಫೇವ್ರೇಟ್ ಅಂದರೆ ಮಾಮಾ ಅರ್ತ್, ಅದರಲ್ಲೇ, ಬಟ್ ಇದೊಂದು ಸ್ವಲ್ಪ ರೂಬಿ ರೆಡ್, ಇನ್ನೊಂಚೂರು ಜಾಸ್ತಿ ರೆಡ್ ಬೇಕಂದರೆ ಈ ಕಲರ್ ತೊಗೊಳ್ತೀನಿ ನಾನು. ಇದು ನಾರ್ಮಲಾಗಿ ಎತ್ನಿಕ್ ವೇರ್ಸ್ಗಳಿಗೆ ಮಾತ್ರ ಯೂಸ್ ಮಾಡ್ತೀನಿ. ಜೀನ್ಸ್ ಎಲ್ಲ ಯೂಸ್ ಮಾಡ್ತೀನಿ ಅಂದರೆ ಇದಕ್ಕೆ ಹೋಗ್ತೀನಿ. ಸ್ವಲ್ಪ ಸಿಂಪಲ್, ತುಂಬ ಎದ್ದು ಕಾಣಿಸೋ ಅಂಥದ್ದೆಲ್ಲ ಏನೂ ಬೇಡ ಅಂತ ಅನ್ಸಿದ್ರೆ ಇದು, ಇಲ್ಲ ಸ್ವಲ್ಪ ಜಾಸ್ತಿ ಕಾಣಿಸ್ಬೇಕು ಅಂತ ಅನ್ಸಿದ್ರೆ ಈ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ, ರೂಬಿ ರೆಡ್. ಸೊ ಇದು ಆಯ್ತಲ್ಲ. ಈಗ ಏನು ಮಾಡ್ತೀನಿ ಅಂದರೆ ಕಾಜಲ್ ತೊಗೊಂಡು ಕಣ್ಣಿಗೆ ಅಪ್ಲೈ ಮಾಡ್ಕೋತೀನಿ. ಮೇಲೆ ವಾಟರ್ ಲೈನ್ ಇರುತ್ತೆ, ಅದಕ್ಕೂ ಕೂಡ ಹಿಂಗೆ ಹಚ್ಕೋತೀನಿ. ನನಗೆ ಅಭ್ಯಾಸ ಇದೆ, ಇಲ್ಲಾಂದರೆ ನೀವೇನು ಮಾಡಿ ಅಂದರೆ ಈ ಥರ ಸ್ವಲ್ಪ ಇಟ್ಕೊಂಡ್ರು ಒಳಗಡೆ ಈ ಥರ ಹಚ್ಕೋಬೋದು. ಓಕೆ, ನನಗೆ ಅಭ್ಯಾಸ ಇರೋದ್ರಿಂದ ನಾನು ಕಾಜಲ್ನ ಕೆಲವೊಂದು ಸರಿ ತಿನ್ನಾಗಿ ಹಚ್ಚುತ್ತೀನಿ, ಕೆಲವೊಂದು ಸರಿ ತಿಕ್ಕಾಗಿ ಹಚ್ಚುತ್ತೀನಿ. ಯಾವಾಗ ಸ್ವಲ್ಪ ಎತ್ನಿಕ್ ವೇರ್ಗಳನ್ನ ಯೂಸ್ ಮಾಡ್ತೀನಿ ಆವಾಗ ಸ್ವಲ್ಪ ಡಾರ್ಕಾಗಿ ಹಚ್ಚುತ್ತೀನಿ. ಯಾವಾಗ ಸ್ವಲ್ಪ ಈ ಜೀನ್ಸ್ ಈ ಥರ ಕುರ್ತೀಸ್ ಈ ಥರ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಕುರ್ತೀಸ್ ಅಲ್ಲ ಟೀ ಶರ್ಟ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಂದಾಗ ತುಂಬ ಲೈಟಾಗಿ ಹಚ್ಚುತ್ತೀನಿ. ಸಮ್ಟೈಮ್ಸ್ ಹಚ್ಚೋದು ಇಲ್ಲ ನಾನು ಆ ಥರ. ನೋಡಿ ಈಗ ನೆಕ್ಸ್ಟ್ ಮಸ್ಕರ.
ಚೆನ್ನಾಗಿ ಚೆನ್ನಾಗಿ ಹಚ್ಚಿ. ನನ್ನ ಮಸ್ಕರ ಮೇಕಪ್ ಮಾಡಬೇಕಾದ್ರೆ ಮುಖ ಹೆಂಗೆಂಗೋ ಆಗೋಗ್ಬಿಡುತ್ತೆ. ಅದು ಕಾನ್ಷಿಯಸ್ ಆಗಿ ಆಗಿ ಮೇಕಪ್ ಮಾಡ್ಕೊಂಡು ಕಣ್ಣೆಲ್ಲ ಹೀಗೆಲ್ಲ ಮಾಡಿಕೊಂಡು ಫನ್ನಿಯಾಗಿ ಕಾಣಿಸ್ತಾ ಇರ್ತೀವಿ. ಪಿಂಪಲ್ ಆಗಿಬಿಡುತ್ತೆ, ಡ್ರೈಯು ಆಗಿಬಿಡುತ್ತೆ. ಸೊ ತುಂಬ ಪುಟಾಣಿ ಬೊಟ್ಟುಗಳನ್ನ ಇಡ್ತೀನಿ ನಾನು, ಏಕೆಂದರೆ ನಂಗೆ ತುಂಬ ದಪ್ಪ ಇಟ್ಟರೆ ನನಗೆ ಲುಕ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಹಾಗಾಗಿ ಇಡಲ್ಲ. ಆದಷ್ಟು ಪುಟ್ಟದಾಗಿ ಚಿಕ್ಕದಾಗಿ ನೀಟಾಗಿ ಇರೋದನ್ನು ಇಡಿ. ಓಕೆ, ಚಿಕ್ಕದಾಗಿ ಹಚ್ಚಿರೋದು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಯರಿಂಗ್ಸ್ ಒಂದು ಹಾಕಿ ತೋರಿಸಿ. ಕೂದಲು ಇನ್ನೊಂದು ಸ್ವಲ್ಪ ನೀಟಾಗಿ ರೆಡಿ ಬಾಚ್ಕೋಬೋದು. ನನಗೆ ಸ್ವಲ್ಪ ಈ ಥರ ಇಯರಿಂಗ್ಸ್ಗಳು ಭಾಳ ಇಷ್ಟ ಆಗುತ್ತೆ. ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಯಾವಾಗಲೂ ಕೂಡ ಚೂಡೀಸ್, ಕುರ್ತೀಸ್ ಹೀಗೆ ಇರುತ್ತೆ. ಸ್ಲೀವ್ಲೆಸ್ ಹಾಕಲ್ಲ, ಟೈಟ್ ಡ್ರೆಸ್ಗಳನ್ನ ಹಾಕಲ್ಲ ನಾನು. ಎಸ್ ಸೈಜ್ ಅಂದರೆ ಎಮ್ ಸೈಜ್ನ ತಗೊಳ್ತೀನಿ. ಸೊ ಆ ಥರ ತುಂಬ ಫಿಟ್ಟಿಂಗ್ ಡ್ರೆಸ್ಗಳೆಲ್ಲ ಹಾಕ್ಕೊಳ್ಳೋದು ಹಾಗೆಲ್ಲ ಏನೂ ಮಾಡಲ್ಲ. ಜೀನ್ಸ್ಗಳಲ್ಲೂ ಅಷ್ಟೇ, ನಾನು ಆಗಲೇ ಹೇಳ್ದಂಗೆ ಬ್ಯಾಗಿ ಬ್ಯಾಗಿ ಥರದ್ದೇ ಯೂಸ್ ಮಾಡ್ತೀನಿ. ಈವನ್ ನಾನು ಡ್ರೆಸ್ ಹಾಕ್ಕೊಂಡ್ರು ಕೂಡ ಸೊ ಅದು 3/4 ಕಾಲೆಲ್ಲ ಕಾಣಿಸೋ ಥರ ಮಾಡ್ಕೊಳ್ಳಲ್ಲ. ಸೊ ಅದಕ್ಕೂ ಕೂಡ ಲೆಗಿನ್ಸ್ ಹಾಕ್ತೀನಿ. ಸೊ ಈ ಥರ ಫುಲ್ ಸ್ವಲ್ಪ ಕವರಪ್ಪಲ್ಲಿ ಇರ್ತೀನಿ, ಕಂಫರ್ಟಬಲ್ ಅಂತ ಅನಿಸುತ್ತೆ. ಎಲ್ಲೇ ಹೊರಗಡೆ ಹೋದ್ರೂ ಕೂಡ ಆರಾಮ್ಸೆ ಚೆನ್ನಾಗಿ ಅನಿಸುತ್ತೆ. ಸೊ ಯಾರಾದರೂ ನೋಡಿ ಯಾವ್ಯಾವ ಯಾವ ಥರ ಡ್ರೆಸ್ ಹಾಕ್ಕೊಂಡಿದ್ದೀರಾ ಅಂತ ಹೇಳಿ ಯಾರಾದರೂ ಕೆಟ್ಟದಾಗಿ ಕಮೆಂಟ್ ಮಾಡೋಕ್ಕೂ ಕೂಡ ಅವ್ರಿಗೆ ಚಾನ್ಸ್ ಕೊಡಲ್ಲ, ಹಂಗೆ ರೆಡಿ ಆಗೋದು.
ಸೊ ಇದು ನನ್ನ ಎಲ್ಲಾದರೂ ಹೊರಗಡೆ ಹೋಗೋಕ್ಕೆ ನಾನು ರೆಡಿ ಆಗುವಂಥ ಮೇಕಪ್ ಲುಕ್. ಇದು ಇನ್ನೊಂದು ಸ್ವಲ್ಪ ಮದುವೆಗೆ ಅಂದರೆ ಹೆಂಗೆ ರೆಡಿ ಆಗ್ತೀನಿ ಅಂದರೆ, ಇನ್ನೊಂಚೂರು ಬೊಟ್ಟು ಸ್ವಲ್ಪ ಚಿನ್ಮಿನಿ ಇರೋ ಥರದ್ದು, ಆ ಥರದ್ದು ಏನಾದ್ರು ಇಡ್ತೀನಿ. ಇಷ್ಟು ಇಷ್ಟು ಪುಟ್ಟದಾಗಿ ಅಂತಲ್ಲ, ಅದರಲ್ಲಿ ಇನ್ನೊಂಚೂರು ದೊಡ್ಡದಾಗಿ, ಬಟ್ ಸ್ಟೋನ್ ಇರೋ ಥರದ್ದು, ಆ ಸ್ಯಾರಿಗೆ ಮ್ಯಾಚ್ ಆಗೋ ಥರದ್ದು, ಆ ಥರದ್ದು, ಬಟ್ ಸ್ವಲ್ಪ ಚಿಕ್ಕ, ಇನ್ನು ಸ್ವಲ್ಪ ದೊಡ್ಡದಾಗಿರುತ್ತೆ ಅಷ್ಟೇ. ತುಂಬ ದೊಡ್ಡ ದೊಡ್ಡದೆಲ್ಲ ಇಡಲ್ಲ ನಾನು. ಆಮೇಲೆ ಅಬ್ಬಬ್ಬ ಅಂದರೆ ಲಿಪ್ ಶೇಡ್ ಚೇಂಜ್ ಆಗುತ್ತೆ. ಇದು ಒಂದು ಸ್ವಲ್ಪ ಇನ್ನೊಂಚೂರು ಹೈಲೈಟ್ ಮಾಡ್ಕೋತೀನಿ ಅಂತ ಅನಿಸುತ್ತೆ. ಸೊ ಇಷ್ಟು ಚೆನ್ನಾಗಿರುತ್ತೆ, ಇಷ್ಟು ಸಿಂಪಲಾಗಿ ರೆಡಿ ಆಗ್ಬೋದು. ತುಂಬ ಜನಕ್ಕೆ ಆ್ಯಕ್ಚುಲಿ ಫೌಂಡೇಶನ್ನ ಹೆಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ಹೇಳಿ ಗೊತ್ತಿರಲ್ಲ, ನನಗೂ ಕೂಡ ಗೊತ್ತಿರಲಿಲ್ಲ. ತುಂಬ ಕಷ್ಟಪಟ್ಟು ಪಟ್ಟು ಪಟ್ಟು ಕಲ್ತಿದ್ದು. ಈ ಮಾಯ್ಶ್ಚರೈಸರ್ ಮತ್ತು ಫೌಂಡೇಶನ್ ಮತ್ತು ಪ್ರೈಮರ್ ಮೂರೂ ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದ್ಸರಿ ಅಪ್ಲೈ ಮಾಡ್ಕೊಂಡ್ಬಿಡಿ, ನೀಟಾಗಿ ಸೆಟ್ ಆಗಿಬಿಡುತ್ತೆ. ಸೊ ಅಕಸ್ಮಾತ್ ಏನಾದರೂ ಜಾಸ್ತಿ ಆಗೋಯ್ತು ಅಂದ್ರೂ ಸ್ಪಾಂಜ್ ಇರುತ್ತಲ್ಲ ನಿಮ್ಮ ಹತ್ರ, ಮೇಕಪ್ ಬ್ಲೆಂಡರ್, ಸೊ ಅದನ್ನು ಬ್ಲೆಂಡ್ ಮಾಡ್ಕೊಳ್ಳೋದು. ಅದನ್ನು ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿಬಿಟ್ಟು ಪೌಡರ್ ಹಚ್ಚೋಕ್ಕೂ ಮುಂಚೆನೆ ಸೊ ಅದನ್ನು ಸ್ವಲ್ಪ ನೀಟಾಗಿ ಫಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನಾನು ಇಷ್ಟು ಚೆನ್ನಾಗಿ ನೀಟಾಗಿ ಯಾವುದೇ ಒಂದು ಕಲೆನೂ ಇಲ್ಲದೆ ನೀಟಾಗಿ ಬಂದ್ಬಿಡುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಅವರು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ, ಹೇಳ್ತೀನಿ. Keep supporting me.